Hi guys, welcome back to our YouTube channel. ನಾ ಇಲ್ಲಿ ಒಬ್ಬಾಕೆ ಅದೀನಿ ಅನ್ಕೊಂಡಿರೇನ್ರಿ? ಇಲ್ಲ, ನಾ ಇವತ್ತು ಎಲ್ಲಿ ಬಂದೆ ಅನ್ಕೋತೇನ್ರಿ ನಿಮ್ಗೆ? ನೋಡ್ರಿ, ಇಲ್ಲಿ ಡ್ಯಾನ್ಸ್ ಕ್ಲಾಸಿಗೆ ಬಂದೇವಿ. ಎದಕ್ಕೆ ಬಂದೀವಿ ಅಂತಂದ್ರೆ ಇವತ್ತು ಶೂಟಿಂಗ್ ಇತ್ತ. ನಾ venkatesh jalawadi ಅವ್ರ ಚಾನಲ್ಕ ಕಾಮಿಡಿ ವಿಡಿಯೋ ಮಾಡಕ್ ಬಂದೀವಿ. ಏನ್ ಮಾಡ್ತಾರೆ ಹೇಳ್ರಿ ಎಲ್ಲ ಇವ್ರು? ಏನ್ ಮಾಡತ್ತಿ? ಅಯ್ಯೋ, ನಾಚಕತ್ತ. ಯಾರು ನಾಚಂದ್? ಈಕಿ ನಾಚಂಗಿಲ್ಲ. ಹಾಯ್ ಹೇಳ್ರಿ. ಈಕಿನೂ ನಾಚಕತ್ತ ನೋಡ್ರಿ, ಎಲ್ಲಾರು ನಾಕಕತ್ತಾರ. ಇಲ್ಲಿ ಬರ್ರಿ, ಬಿಗ್ ಆರ್ಟಿಸ್ಟ್ ಬರ್ತೇನೆ ಇದ್ದಾನೆ. ಆರಾಮದಿರಿ? ನೀವು? ಇವಾಗ ಇವ್ರದ್ದು ಸೆಕೆಂಡ್ ವಿಡಿಯೋ. ನಿನ್ನೆ ಒಂದ್ ದಿನ ಶೂಟ್ ಮಾಡಿದ್ವಿ, ಇವತ್ತು ಸೆಕೆಂಡ್ ಡೇ ಶೂಟ್. ಹಾಯ್ ಹೇಳಿ. ಈಗ ಹಾ ಜೋರ ಜೋಶ್ ಬಂತ ಇವಾಗ. ನೀ ಏನ್ ಮಾಡತ್ತಿ? ಶಂಕ್ರಿ ಶಂಕ್ರಿ ಶಂಕ್ರಿ, ಪಟ್ನ ಪಟ್ನ ಪಟ್ನ. ನೋಡ್ರಿ ಯಾರು ಬಂದ್ರು. ಶಂಕ್ರ, ಆರಾಮದಿ? ನಾ ಏನ್ ಮಾಡ್ತೀನಿ? ಮೇಕಿಂಗ್ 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 ಮಾಡಕತ್ತೀನಿ ವ್ಲಾಗ್.
ಖಾಲಿ
Venkatesh shooting ಬಿಸಿ ಇದಾರ.
ಎಲ್ಲಿಗತ್ತಿ?
ಹಾಯ್, ಆರಾಮದಿರಿ? ಈ ಕಡೆ ಬರ್ರಿ. ಏನ್ ಮಾಡಕ್ ಬಂದಿರಿ ಹೇಳ್ರಿ? ವಿಡಿಯೋ ಮಾಡಕ್ ಬಂದೇವಿ.
ಶೂಟಿಂಗ್ ಬಂದಿದೆ.
ಹೌದೇನ್ರಿ?
ನೀವ್ರಿ?
ನಾವ್ರೀ ನೋಡಾಕ್ ಬಂದೀವಿ.
ಹೌದ್ರಿ?
ಊಟ ಕೊಡ್ತೀರಿ?
ಊಟ ರೀ? ನಾವು ಊಟ ಮಾಡಿಲ್ರಿಪ್ಪ.
ನಿಮ್ಗೇನ್ ಮಾಡನ್ರಿ? ನಮ್ ಕರ್ಸಿರ ನಮ್ಗ್ ಊಟ ಹಾಕ್ಬೇಕ್ರಿ ನೀವು ಅಷ್ಟೇ.
ನೋಡೋಣ ತಗೋರಿ, ಆಮೇಲೆ ನೀರು ಬಿಡ.
ಯಾರಿಗೆ? ಹಾ ಸರಿ, ಏನೋ ಅಂದ್ರೆ ಇರ್ಲಿ. ಹೋಗ್ ಡ್ಯಾನ್ಸ್ ಮಾಡೋದು. ಈಗ ಅವ್ರು ಜೋರ್ ಮಾಡಿದ್ರೆ ಸಂಜೆ ಮುಂದೆ ಬರೀತಾರ ನೋಡಿ. ಹೋಗ್ ಪಟ್ ಪಟ್. ಹಾ, ಅವ್ರು ಬರ್ಸ್ಕೊಳಕ್ ಅವ್ರು ರೆಡಿ ಇದಾರಂತ್ರಿ. ಬರ್ರಿ, ಅವ್ರು ಶೂಟಿಂಗ್ ಚಾಲೂ ಮಾಡ್ತಾರ. ನೆಕ್ಸ್ಟ್ ಹಂಗೆ ಕ್ಲಿಪ್ ಸಿಗುಮ. ಅಲ್ಲಿವರೆಗೂ ಬಾಯ್. ನಾವಿಲ್ಲಿ ಒಳಗೆ ಎದಕ್ಕೆ ವೇಟ್ ಮಾಡಾಕತ್ತೀವಿ ಅಂತಂದ್ರ ನೋಡ್ರಿ, ಇಲ್ಲಿ ಹೊರಗಡೆ ಶೂಟ್ ನಡತೈತಿ. ಡೋರ್ ಕ್ಲೋಸ್ ಮಾಡೇವಿ. ಎಲ್ಲ ಕುಂತ್ ವೇಟ್ ಮಾಡತ್ತಾರ. ನಾಷ್ಟ ಮಾಡಿರಿಲ್ಲ? ಏನ್ ಮಾಡಿದಿ? ಹಾ, ಜೋರದ. ನೀನ ಅಕ್ಕಿ ನಾಚಾತ ಬರೀ. ನಾಷ್ಟ ಮಾಡಿದಿ? ಅಲ್ಲಿ ನೋಡಿ ಅಕ್ಕಿ ಗೊಂಬೆ. ಖುಷಿ, ಹಾಯ್. ಅಕ್ಕಿ ಭಾರಿ ಅದ, ಭಾರಿ ಭಾರಿ ಅಂದ್ರೆ ಭಾರಿ ಡಾಲ್ ಅಕ್ಕಿ. ಏ ಖುಷಿ, ಏನ್ ಮಾಡತಿ? ಏನ್ ಮಾಡತಿ? ಹಾಯ್ ಹೇಳು, ಹಾಯ್ ಹೇಳು. ಆರಾಮದಿರಿ ಏನು? ಅಕ್ಕಿ ಆರಾಮದಾರ ಅನ್ನಂಗಿಲ್ಲ, ಏನು ಅನ್ನಂಗಿಲ್ಲ. ನವೀನ, ಇವರು ನಮ್ಮ ಸೀನಿಯರ್ಸ್ ಹುಡುಗರು, ಇವ್ರಿಗೆಲ್ಲ ಹೇಳ್ಕೊಡ್ತಾರ ನೋಡ್ರಿಪ್ಪ. ಸರ್, ನಾ ಮಾತಾಡತ್ತೀನ್ರಿ. ನೋಡ್ರಿ, ಅಲ್ಲಿ ಒಳಗಡೆ ಡ್ಯಾನ್ಸ್ ಕ್ಲಾಸ್ ಶೂಟಿಂಗ್ ನಡಾಕತೈತಿ. ಇವ್ರು ಏನ್ ಮಾಡತ್ತಾರು?
ನೀರ್ ಕುಡಿಯತ್ತಾರು. ಇವ ಏನ್ ಮಾಡತ್ತಾನ?
ನೀವ್ಯಾರಿ? ಏನು
ಮಾಡ್ತೀರಿ ನೀವು? ಡಾನ್ಸ್ ಮಾಡ್ತೀಯ?
ನಿಂಗ್ ಬರ್ತೈತೆ ಡ್ಯಾನ್ಸ್? ಅಲ್ಲಿ ನೋಡ, ಇಲ್ಲಿ ಮಾಸ್ಟರ್.
ಕೊಡತ್ತ ನಿನಗೀಗ. ಏನ್ ಡಾನ್ಸ್ ಮಾಡ್ತೀವೋ ಅಂತ ಈಗ.
Shoot shoot.
ನೋಡ್ರಿ, ಈಗ ಈಗ ತಾನ ಶೂಟಿಂಗ್ ಒಂದ್ ಸೀನ್ ಮುಗಿಸಿ ಬಂದ್ ಕುಂತ. ಏನ್ ಮಾಡತ್ತಿ? ಡೈಲಾಗ್ ತಪ್ಪತಿ ಅಂತಲ್ಲ ಯಾಕ?
ಇಲ್ಲ.
ಭಯಕದ ನೋಡಿ ಒಂದೇ ಸುಮ್ಮನೆ. ಏ, ಡೈಲಾಗ್ ತಪ್ಪತಾನಿಲ್ವ?
ಸದ್ದ.
ಅವ್ನು ಹ್ಞೂ ಅನ್ನತ್ತಾರ ಅವ್ರು.
ಸುಳ್ಳು ಹೇಳತ್ತಾರ.
ಅವ್ರು ಸುಳ್ಳು ಹೇಳ್ತಾರ.
ಸಣ್ಣ ಲಗಾಡಿ ಸಣ್ಣ ಐತತ್ತ.
ಹೌದಾ?
ತಲಿ ಬ್ಯಾನಕತ್ತ.
ಹೌದಾ, ಕಷ್ಟ ನೋಡು. ಇಷ್ಟೆಲ್ಲ ಕಷ್ಟಪಟ್ಕರ್ ನಾಳೆ ದೊಡ್ಡ ಹೀರೋ ಆಗ್ಬಿಡು. ನಮ್ಮನ್ ಮರಿಬೇಡಪ್ಪ.
ಇಲ್ಲ.
ನೋಡಪ್ಪ, ಹೀರೋ ಅದನ್ನ ಮರಿತಾರಂತ. ಹೋಗ ಪಟ ಪಟ ಮಾಡಿ ಚಂದ ಇವತ್ತು ಊಟ ಹಾಕ್ಸು. ನಾ ಇವತ್ತು ಪ್ರೇಕ್ಷಕರಾಗಿ ಬಂದಿದ್ದೀವಿ ನಿಮ್ಮ ಶೂಟಿಂಗ್ ಪ್ಲೇಸ್ಗೆ.
ಕರೋ ಆರಾಮದಿರಿ ಎಲ್ಲರೂ?
ಆರಾಮದಿರಲ್ಲ ಮತ್ತೆ? ಕೇಳ.
ಆರಾಮದಾರ ಅವ್ರ?
ಇಲ್ಲಿ ಹಿಂದಿರಾರ?
ಅವರು ಆರಾಮದಾರ.
ಹೌದಾ?
ಹ್ಮ್.
ನಿಂಗೆ ಹೇಳಿದ್ರ ಅವರು?
ಹ್ಮ್.
ಅಲ್ಲಿ ಕುಂತಾರ.
ಎಲ್ಲರೂ ಆರಾಮದಾರ.
ನೋಡ್ರಿಪ್ಪ, ನಂಗೆ ಬ್ಯಾಸರ ಆಗತೈತಿ, ನಾ ಒಬ್ಬಾಕಿ ಕುಂತೇನಿ ಅಂತ ಹೇಳಂಗಿಲ್ಲ. ಶಂಕರ ಬಂದ. ಸೀನ್ ಮುಗೀತಾ?
ನಾ ಐತಿ.
ಎಷ್ಟು?
ನಾ ಒಂದ್ ಎರಡು ಅದ.
ಆಡ್ದವ. ಹೋಗತಾನ. ಇಲ್ಲಿ ನೋಡ್ರಿ, ಅಕ್ಕಾಗ ಬೋರ್ ಆಗತ್ತೆ, ಗೇಮ್ ಆಡ್ಕೊಂಡ್ ಕೂತಾಳ. ಇವ್ರು ನೋಡ್ರಿ, ಇಲ್ಲಿ ಎಲ್ಲ ಹುಡುಗರು ಕೂತಾರ, ನಾವು ಖಾಲಿ ಕುಂತೀವಿ. ಯಾಕಂತಂದ್ರೆ ಇವತ್ತು ನಮ್ದು ಸೀನ್ ಇಲ್ಲ, ಜಾಸ್ತಿ ಜಾಸ್ತಿ ಇಲ್ಲ, ಸೀನ ಇಲ್ಲ ಇದ್ರೊಳಗೆ. ಸುಮ್ ಕೂತೀವಿ ನಾವು. ಬರ್ರಿ, ಹಂಗ ನೆಕ್ಸ್ಟ್ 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 ಕ್ಲಿಪ್ ಸಿಗೋಮ. ಅಲ್ಲಿವರೆಗೂ ಬಾಯ್. ಹಂಗ ಮಿಕ್ಕೈತಿ. ಏನು ಹೇಳ್ಬೇಕು ನನಗೆ, ಏನು ಹೇಳ್ಬೇಕು ಅಂತ ಗೊತ್ತಾಗತ್ತಿಲ್ಲ.
ತಮಗೆ ಮಿಕ್ಕೈತಿ, ಏನ್ ಹೇಳ್ಬೇಕಂತ.
ನೋಡಿ, ರೌಂಡ್ ಬಿಟ್ಟು ಐಸ್ ಕ್ರೀಮ್ ತಿನ್ನತ್ತಾನ. ಸುಮ್ಮ ನೋಡ್ರಿಪ್ಪ, ಬಂದು ತೆಂಗಿ ಕರ್ಸಿಕ್ ಹಿಂಗತೈತಿ, ಖರ್ಚು ಬಿಟ್ಕೊಂಡು ಕುಂತೇನಿ. ನಿಮ್ಗೆ ಏನು ಹೇಳ್ಬೇಕಂತ ಗೊತ್ತಾಗತ್ತಿಲ್ಲ ಅನ್ನೋದಕ್ಕೆ ಶೆಕಿ ಅಂತ ಹೇಳತ್ತೀನಿ. ಆತ್ರಿ? ಹಾಂ, ಆಯ್ತು ಆಯ್ತು, ಕಟ್ ಮಾಡ್ತೀನಿ ರೀ. ನಮ್ಮ ಸರ್ ಬೈಯಾಕತ್ರಿ. ಬಾಯ್ ಬಾಯ್ ರೀ. ಇವ್ ಇಷ್ಟು ಹುಡುಗಿಯರ ಮಧ್ಯೆ ಕೂತ್ ಏನ್ ಮಾಡತ್ತೀನಿ? ಏ, ಏನ್ ಮಾಡತ್ತೀವ? ಊಟ ಮಾಡತ್ತಿ? ನನಗ ನೀವೇನಂತೀರಿ? ಒಬ್ಬ ಎಂತ ಖತರ್ನಾಕ್ ನನ್ ಮಗ ಅದೀನಿ. ಮನಿಗ್ ಬಾ, ನಿನಗ ಊಟ ಅಲ್ಲ, ಹೊರಗ ಮಲ್ಗಿಸ್ತೇನೆ ನಿಂಗ. ಬರ್ತೀನಿ ಸಂಜೆಗ್ ಮನಿ. ಶಂಕ್ರ್ಯಾ, ನಿಮ್ಮಪ್ಪ ಒಂದ ನಿಮಿಷ ತಡಿ. ಶಂಕ್ರ್ಯಾ, ಶಂಕ್ರ್ಯಾ, ನಿಮ್ಮಪ್ಪ ರಾತ್ರಿ ಮನಿಗ್ ಬರ್ಬೇಕಂತಾನ, ಬೇಡ ಅಂತಾನ ಕೇಳ.
ಹೆಂಗ್ ಬಿದ್ದಾವ ಏಟ್ ಹಂಗ್ ನೋಡಕತ್ತಿ.
ಹಾ, ಹೆಂಗ್ ಬಿತ್ತಲ್ಲಿ ಹೊರಗೆ? ಹೆಂಗ್ ಬಿತ್ತ ನೋಡಿಲ್ಲಿ. ನಿನ್ನೆ ಸಂಜೆಗ್ ಚಂದ ಬಿತ್ತಲ್ಲ, ಹಂಗ ಬೀಳ್ತಾನ ನೋಡ್. ಕಜ್ಜಾಯ ಬೇಕನ? ಊಟ ತರಿಸ್ತಿಲ್ಲ ಈಗ ನಂಗ? ನನ್ ಬಿಟ್ಟು ಶೂಟಿಂಗ್ ಮಾಡತ್ತೀಯ ನೀನ? ಎದಕ್ಕ? ನಾ ಮುಂದಿಲ್ಲ ಮಾಡ್ಬೇಕಲ್ಲ ನೀನ. ಏನ ಏನ?
ತಂಗಿ.
ಏಯ್, ಅಲ್ಲ ಅಲ್ಲಿ ಹುಡುಗರ್ಲ ನಗಾಕತ್ತಾವ. ಏನ ಮಾತಾಡೋದು ನೋಡ್ರಿ. ಇವ ಇಷ್ಟು ಹುಡುಗಿಯರ ಮಧ್ಯೆ ಏನ ನಡ್ಸಾನ.
ನೀ ಯಾವ ವಿಡಿಯೋ ಮಾಡ್ತಿ?
ಈಕಿ ನನ್ ಕೇಳತ್ತಾಳ, ಯಾವ ವಿಡಿಯೋ ಮಾಡ್ತಿ ಅಂತ ಹೇಳ್ರಿ ನೀವು. ನೋಡ್ರಿ, ಡ್ಯಾನ್ಸ್ ಕ್ಲಾಸ್ನಾಗ ಈಗ ಫ್ರೀ ಬ್ರೇಕ್ ಟೈಮ್ ಐತಿ. ನಾವೆಲ್ಲರೂ ಕುಂತ ಬ್ರೇಕ್ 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 ಮಿಮಿಕ್ರಿ ಮಾಡತ್ತ ಜೋರ್ ಜೋರ್. ಹೌದಾ ಹೌದಾ?
ಅಕ್ಕ ಹೇಳ ಅಕ್ಕ.
ತಡಿ, ಹೇಳ್ತೀನಿ.
ಹೇಳ ಅಕ್ಕ.
ಹೇಳ್ತೀನಿ ತಡಿ. ಏನ್ ಏನ್ ಬೇಕು ಕೇಳ. ಈಗ ನಂಗೆ ಏನ ಕೇಳ್ತಾರ ಸರ? ಮಿಮಿಕ್ರಿ ನಡೆಯದಿ ನೋಡ್ರಿ. ಹಾ sir, start start start. Ready, start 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 ಮಾಡು. ರ ರ ಅಂತ ಅಲ್ಲಕ ಕೊಟ್ಲು ಅಣ್ಣ ಆಗವಲ್ಲೆ. ಮಿಮಿಕ್ರಿ ನಡ್ರಿ.
ಮತ್ತೇನೇ ಹಾಡಿದಲ್ಲ ಅದೇ ಅವನ್ ಥರ ಆಡ್ಲ. ರಾಗ ಬಲ್ಲು ನಾಗವಲ್ಲಿ ಎಲ್ಲ ಕೊಡೋಣ ರಾರ ಅಂತ ಕೊಟ್ಲು ನಾಗವಲ್ಲಿ ಅಣ್ಣನ್ಗೆ.
ಹೊಡಿ ಹೊಡಿ, ಯಾರ್ಯಾರು ಹೊಡಿತೀರಿ ಹೊಡಿರಿ ಬಿಡಂಗ.